Jahin, yang sah. Okay. Iya, जायद स्टिक कलर का था अब कोविड के बाद अपग्रेडेड फॉरवर्ड टू दैट नाउ देयर इज सर थैंक यू सर दिस कंसर्न टू मंथ्स से जाने जाते हाई जय साहब फॉरवर्ड यूनिट जय साहब जय बहुत आदर्श साहब देयर इज ए सर्विस ये ये रेटेड ऑनर कैप्टन लोकेश बीजी जी करंट यूनिट चार्ज में रहा सर सिक्स मंथ रहा आई एम यूनिट सारा जैसा लगता यूनिट नहीं ये लगताक सॉरी फॉर द ऑल द यसम जो है जय साहब सुना रहा जय साहब रिटेट ऑल ऑफ नेम है जरा नोट करें जय साहब ऑल ऑफ हजरात रिटेट साहब सर टू इनविटेशन यस को साहब एमसी सर जी जय साहब एनएसएस एनएसएस वेरी गुड जय साहब यू हैव लर्न समथिंग कंटिन्यूअली शी वाज नाउ हमचा जो फॉलो इन डेवलपमेंट एंड ऑल दिस सो रियली ग्रेट मीटिंग यू What did you do? You are retired now? I'm not retired. 10 years. 10 years. He joined Real well, the railways and 3 engineers. He was an actor. And 13 years he has been in the 3 years. Sir, there are 13 focus coming to different. He got selected to the know And you got gold in what? the royal championship gold hai sir haltanian yeah. silver aur uh, bronze uh, 10 pitching mein sir uh, lagerian uh, lagerian voice thoda garbled kiya tha sir thank you ye ye konsa course hai awards is the leadership course is a rotational course uh, uh, so, so this is business so, that so six dividend any ಇದು ಎನ್ ಸಿ ಸಿ ಅಲ್ಲ ಇದು ಜಗತ್ತಿನ ಒಂದು ಲಾರ್ಜೆಸ್ಟ್ ಯೂನಿಫಾರ್ಮ್ಡ್ ಯೂತ್ ಆರ್ಗನೈಸೇಷನ್ ಅಂತ ಇದೆ ಇದು ಎಲ್ಲ ಮಕ್ಕಳಿಗೂ ಯುನಿಟಿ ಡಿಸಿಪ್ಲೀನ್ ಲೀಡರ್ಶಿಪ್ ಕ್ವಾಲಿಟೀಸನ್ನು ಕೊಡುತ್ತೆ ಅದನ್ನು ನೋಡಿಕೊಂಡು ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಎನ್ ಸಿ ಸಿನ ಎಲ್ಲ ಕಡೆಗೂ ಸ್ವಲ್ಪ ಜಾಸ್ತಿ ಎಕ್ಸ್ಪ್ಯಾನ್ಷನ್ ಅಂತ ಹೇಳ್ತಾ ಅದಕ್ಕೆ ಎಕ್ಸ್ಪ್ಯಾನ್ಷನ್ಗೆ ಆರ್ಡರ್ ಮಾಡಿದ್ದಾರೆ ಸೊ ಹೀಗಾಗಿ ಜಾಸ್ತಿ ಜಾಸ್ತಿ ಮಕ್ಕಳಿಗೆ ಚಾನ್ಸ್ ಸಿಗಬೇಕು ಎನ್ ಸಿ ಸಿ ಜಾಯಿನ್ ಆಗಲಿಕ್ಕೆ ಮತ್ತು ಅದರ ಕೂಡ ಎಲ್ಲ ಟ್ರೈನಿಂಗು ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಆ ಥರವಾಗಿ ನಾವು ಕರ್ನಾಟಕದಲ್ಲಿನೂ ಹದ್ನಾರು ಸಾವಿರ ವೇಕೆನ್ಸಿನ ಸಿಕ್ಕಿದೆ ಎಕ್ಸ್ಟ್ರಾ ಹಂತದ್ರಲ್ಲಿ ಈ ಮೈಸೂರಲ್ಲಿ ಒನ್ ಕಾರ್ ಟಿ ಬಟಾಲಿಯನ್ ಏನಿತ್ತು ಮೊದಲು ಅದನ್ನ ಈಗ ನಾವು ಅಪ್ಗ್ರೇಡ್ ಮಾಡಿದೀವಿ ಅದು ಈಗ ಸಿಕ್ಸ್ಟೀನ್ ಕರ್ನಾಟಕ ಬಟಾಲಿಯನ್ ಆಗಿ ಒಂದು ಫುಲ್ ಯೂನಿಟ್ ಆಗುತ್ತೆ ಈಗ ಮೊದ್ಲು ಇದು ಒಂದು ಸಣ್ಣ ಯೂನಿಟ್ ಇತ್ತು ಇದರಲ್ಲಿ ಟೂ ಹಂಡ್ರೆಡ್ ಅಂಡ್ ಫೋರ್ಟೀನ್ ಅಷ್ಟೇ ವೇಕೆನ್ಸಿ ಇತ್ತು ಮಕ್ಕಳು ಈಗ ಈ ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಟ್ವೆಂಟಿ ಆಗುತ್ತೆ ಈ ಇಷ್ಟು ಜನ ಮಕ್ಕಳಿಗೆ ಚಾನ್ಸ್ ಸಿಗುತ್ತೆ ಈಗ ಮೊದಲು ಬರಿ ಮೂರ್ ಇನ್ಸ್ಟಿಟ್ಯೂಷನ್ ಏನೋ ಇದರಲ್ಲಿ ಎನ್ ಸಿ ಸಿ ಇತ್ತು ಈ ಯೂನಿಟ್ ನಲ್ಲಿ ಈಗ ಅದು ಮೂವತ್ತೇಳು ಇನ್ಸ್ಟಿಟ್ಯೂಷನ್ ಅಲ್ಲಿ ಸ್ಪ್ರೆಡ್ ಆಗುತ್ತೆ ಅಂದ್ರೆ ಅಷ್ಟು ಮಕ್ಕಳು ಈಗ ಈ ಎನ್ ನ ಸೇರ್ಕೊಡಬಹುದು ಮತ್ತು ಎನ್ ಸಿ ಸದಾವಕಾಶ ಇದೆ ಅವರಿಗೆ ಯಾಕಂದ್ರೆ ಎನ್ ಸಿ ಅಲ್ಲಿ ಜಾಯಿನ್ ಆಗಿಬಿಟ್ರೆ ನಾಟ್ ಜಸ್ಟ್ ಡಿಸಿಪ್ಲಿನ್ ಎಲ್ಲ ರೀತಿಯಲ್ಲಿ ಅದೊಂದು ಅವಕಾಶ ಕೊಡುತ್ತೆ ಲೀಡರ್ಶಿಪ್ ಕ್ವಾಲಿಟೀಸ್ ಡೆವಲಪ್ ಆಗುತ್ತೆ ಸೊ ದಿಸ್ ಟುಡೇ ದಿಸ್ ಸಿಕ್ಸ್ಟೀನ್ ಕರ್ನಾಟಕ ಬಟಾಲಿಯನ್ ಅಂತ ಹೇಳಿ ಆ ಸಂದರ್ಭದಲ್ಲಿ ಅದರ ಓಪನಿಂಗ್ ಸಲುವಾಗಿ ನಾವು ಇಲ್ಲಿ ಬಂದಿದ್ದು ಮತ್ತು ಈ ಸ್ಕೂಲ್ಗಳೆಲ್ಲ ಮಕ್ಕಳೆಲ್ಲ ಈ ಸದಾವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಈ ಒಂದು ವರ್ಷದಿಂದ ಅಲ್ಲ ಇದು ಆಕ್ಚುಲಿ ಎರಡು ವರ್ಷದ ಹಿಂದೆಯಿಂದನೇ ಪ್ರಾಬ್ಲಮ್ ಇದು ಶುರು ಶುರುವಾಗಿದ್ದು ಎರಡು ವರ್ಷದಿಂದ ನಾವು ಯೂನಿಟ್ಸ್ ಐಡೆಂಟಿಫೈ ಮಾಡ್ತೀವಿ ಮಾಡಬೇಕು ಅಂತ ಹೇಳಿ ಆಮೇಲೆ ಇಲ್ಲಿ ಸಿ ಓನ್ ಇಲ್ಲಿ ಸ್ಟಾಫ್ ಪ್ರತಿ ಸ್ಕೂಲ್ಗೂ ಇಲ್ಲಿ ಹತ್ತಿರದಲ್ಲಿ ಪೂರ ಮೈಸೂರು ಏರಿಯಾದಲ್ಲಿ ಅಥವಾ ಅಕ್ಕಪಕ್ಕದ ಏರಿಯಾದಲ್ಲಿ ಹೋಗಿ ಐಡೆಂಟಿಫೈ ಮಾಡಿದ್ರು ಯಾವ ಯಾವ ಸ್ಕೂಲ್ಗಳಲ್ಲಿ ಎನ್ ಸಿ ಸಿ ಇಲ್ಲ ಅಲ್ಲಿ ಅವರ ಪ್ರಿನ್ಸಿಪಲ್ ಭೇಟಿಯಾಗಿ ಎನ್ ಸಿ ಇಂಟ್ರೆಸ್ಟ್ ಇದೆಯೋ ಅದಕ್ಕೆ ತಕ್ಕವಾದ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆಯೋ ಚೆಕ್ ಮಾಡಿಕೊಂಡು ಅದು ಅಲ್ಲಿ ಹೊಂದುತ್ತೆ ಅಲ್ಲಿ ಸಾಧ್ಯವಿದೆ ಅಂತ ಒಂದು ಇದು ಅಪ್ರೂವಲ್ ಸಿಕ್ಕಾಗ ಅದ ಆ ಸರ್ವೆ ರಿಪೋರ್ಟ್ ನಮಗೆ ಕಳಿಸಿದ್ರು ಹೆಡ್ ಕ್ವಾರ್ಟರ್ ಗೆ ಆ ಸರ್ವೆ ಪ್ರಕಾರ ಆಮೇಲೆ ಅದರಲ್ಲಿ ಇವನ್ ಫೈನಾನ್ಷಿಯಲ್ ಬಜೆಟ್ ಏನಿದೆ ಸ್ಯಾಂಕ್ಷನ್ ಅದನ್ನೂ ಮಾಡ್ಕೊಂಡಿದ್ವಿ ಆಮೇಲೆ ಈ ಏನು ಎನ್ ಸಿ ಸಿ ಸ್ಪ್ರೆಡ್ ಮಾಡ್ಲಿಕ್ಕೆ ಬೇಕಾದ ಸಿಬ್ಬಂದಿ ಇನ್ನು ಕರ್ನಾಟಕದ ರಾಜ್ಯದಿಂದ ಸಿಬ್ಬಂದಿ ಬರಬೇಕಾಗಿದೆ ಬಟ್ ಅದಕ್ಕಿಂತ ಮೊದಲೇನು ಸ್ಟೇಟ್ ಸೆಂಟ್ರಲ್ ಗವರ್ನಮೆಂಟ್ ಇಂದ ಅಡಿಷನಲ್ ಸಿಬ್ಬಂದಿ ಅದು ರಿಟೈರ್ಡ್ ಆರ್ಮಿ ಏನು ಇದ್ರಲ್ಲ ಅವ್ರಿಗೆ ನಾವು ಎನ್ರೋಲ್ಮೆಂಟ್ ಮಾಡ್ಕೊಂಡಿದೀವಿ ಆಗ್ಲೇ ಅವರು ಕೆಲಸ ಮಾಡ್ತಾ ಆಮೇಲೆ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಸಿಬ್ಬಂದಿ ನಾವು ತಗೊಂಡ್ರು ಈ ತರ ಫುಲ್ ಒಂದು ಪ್ರಿಪೇರ್ ಮಾಡಿ ಆಮೇಲೆ ಪ್ರತಿ ಸ್ಕೂಲಿಗೂ ಐಡೆಂಟಿಫೈ ಮಾಡಿ ಅವರಿಗೆ ಟ್ರೈನಿಂಗ್ ಕೊಟ್ಟಿದೀವಿ ಅಲ್ಲಿ ಇರ್ತಾರಲ್ಲ ಅವರಿಗೆ ಟ್ರೈನಿಂಗ್ ಕೊಟ್ಟು ಈಗ ಎನ್ರೋಲ್ ಮಾಡ್ತಾ ಇದೀವಿ ಇದಕ್ಕೆ ಬೇಕಾದ ಫೀಲ್ಡ್ ಆಗ್ಬೋದು ಅಥವಾ ಒಂದಷ್ಟು ಎಕ್ವಿಪ್ಮೆಂಟ್ಸ್ ಆಗ್ಬೋದು ಎಲ್ಲ ಇದೆಯಾ ಅಂತ ಸರ್ ಅದು ಇದು ಈಗ ಫಸ್ಟ್ ಇದು ಫಸ್ಟ್ ಇಷ್ಟ ಇದು ಅದೆಲ್ಲ ಹಂತ ಹಂತವಾಗಿ ಬರುತ್ತೆ ಒಂದೇ ಸಲಕ್ಕೆ ಯಾವುದೇ ಆದರೂ ಸ್ಟೇಟ್ ಆಗಿ ಸ್ಟಾರ್ಟ್ ಆಗೋದಿಲ್ಲ ಸಿಗೋದಿಲ್ಲ ಈಗ ಎರಡು ವರ್ಷದಿಂದ ಪ್ರಿಪೇರ್ ಮಾಡಿಕೊಂಡು ಒಂದ್ ವರ್ಷದ ಹಿಂದಿಂದ ಸಿಕ್ಸ್ ಮಂತ್ ಹಿಂದಿಂದ ಐಡೆಂಟಿಫೈ ಮಾಡಿಕೊಂಡು ಈಗ ಏನು ನಾವು ಎನ್ರೋಲ್ಮೆಂಟ್ ಮಾಡಿದೀವಿ ಈಗ ಟ್ರೈನಿಂಗ್ ಕೊಡ್ತಾ ಇದೀವಿ ಯಾರಿಗೆ ಇನ್ಸ್ಟ್ರಕ್ಟರ್ಸ್ಗೆ ಯಾರು ಮಕ್ಕಳಿಗೆ ಕಲಿಸಬೇಕು ಸೊ ಫಸ್ಟ್ ಫಸ್ಟ್ ಇಯರ್ ದಹ್ ಬರೀ ಕ್ಲಾಸ್ ರೂಮ್ ಟ್ರೈನಿಂಗ್ ಅಷ್ಟೇ ಇರುತ್ತೆ ಸೊ ಇದರಲ್ಲಿ ಏನು ಇಕ್ವಿಪ್ಮೆಂಟ್ ಜಾಸ್ತಿ ಇರಲ್ಲ ಎರಡನೇ ವರ್ಷದಿಂದ ಮಕ್ಕಳಿಗೆ ಶುರು ಆಗುತ್ತೆ ಕ್ಯಾಂಪ್ ಶುರು ಆಗುತ್ತೆ ಆಮೇಲೆ ಅದಕ್ಕೆ ಬೇಕಾದ ಇಕ್ವಿಪ್ಮೆಂಟ್ ಎಲ್ಲ ಬೇಕಾಗುತ್ತೆ ಸೊ ಅದೆಲ್ಲ ಬೇರೆ ಕಡೆ ಬೇರೆ ರಾಜ್ಯದಲ್ಲಿ ಬರ್ತಾ ಇದೆ ಸಿಗ್ತಾ ಇದೆ ಹಂತ ಹಂತವಾಗಿ ಎಲ್ಲಿಗೂ ಬರುತ್ತೆ ಸೊ ಅದು ಅದು ನೆಕ್ಸ್ಟ್ ಸ್ಟೆಪ್ ಇದೆ ಎಷ್ಟು ಇಯರ್ ಕೋರ್ಸ್ ಎನ್ ಸಿ ಮೂರು ಮೂರು ವರ್ಷ ಇರುತ್ತೆ ಜೂನಿಯರ್ ವಿಂಗ್ ಅಲ್ಲಿ ಎರಡು ವರ್ಷ ಇರುತ್ತೆ ಸೀನಿಯರ್ ವಿಂಗ್ ಅಲ್ಲಿ ಮೂರು ವರ್ಷ ಇರುತ್ತೆ ಸೊ ಅದು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ನಾವು ಎರಡನ್ನೂ ಜೂನಿಯರ್ ವಿಂಗ್ ಕೊಡ್ತೀವಿ ಮತ್ತು ಸೀನಿಯರ್ ವಿಂಗು ಕೊಡ್ತಾ ಇರ್ತೀವಿ ಗಾಂಧಿ ಜಯಂತಿ ನಿಯರೆಸ್ಟ್ ಇದೆ ಅದಕ್ಕೆ ಏನಾದ್ರೂ ಉಡುಗೊರೆಯಾಗಿ ಅಂತ ಸರ್ ಹಾಗೇನಿಲ್ಲ ಅದಕ್ಕೇನು ಕನೆಕ್ಷನ್ ಇಲ್ಲ ಇದು ಮೊದಲಿಂದನೇ ಪ್ಲಾನ್ ಆಗಿದ್ದು ಮೊದಲಿಂದನೇ ಪ್ರಯತ್ನ ಮಾಡಿ ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಈಗ ಕೆಲಸ ಮಾಡಿದ್ದು ಈಗ ಅದು ಎನ್ರೋಲ್ಮೆಂಟ್ ಈ ವರ್ಷದಿಂದ ಮುಗ್ದ ಇದೆ ಸೊ ಹೀಗಾಗಿ ಈ ಫ್ರಮ್ ಒನ್ ಕಾರ್ ಅಟಿ ಪಡಾಲಿ ನಾವು ಈಗ ಸಿಕ್ಸ್ಟೀನ್ ಕರ್ನಾಟಕ ಮಾಡ್ತಾ ಇದ್ದೀವಿ ಈಗ ತುಂಬಾ ಜನ ಎನ್ ಸಿ ಸಿಲಿಕ್ಟ್ ಬರ್ತಾರೆ ಬಟ್ ಆರ್ಮಿಗೆ ಸೆಲೆಕ್ಟ್ ಆಗೋದ್ರಲ್ಲಿ ಇನ್ನಡೆ ಆಗ್ತಿದೆ ಆ ಥರದರ್ಲಿ ಏನಾದರೂ ವೇಕೆನ್ಸಿಗಳು ಇನ್ನೂ ಜಾಸ್ತಿ ಆಗಬೇಕು ಅಂತ ಅನ್ಸುತ್ತೆ ಸರ್ ತಮಗೆ ಆರ್ಮಿ ಸೆಲೆಕ್ಷನ್ ನಲ್ಲಿ ಸೆಲೆಕ್ಟ್ ಏನು ವೇಕೆನ್ಸಿ ಎನ್ ಸಿ ಸಿ ಎನ್ಸಿಸಿ ಟ್ರೈನಿಂಗ್ ಇದೆ ಅಲ್ಲ ಅದರಲ್ಲಿ ಮುಖ್ಯವಾಗಿ ನಾವು ಏನ್ ಟ್ರೈನಿಂಗ್ ಕೊಡ್ತೀವಿ ಅದರಲ್ಲಿ ಏನೇನು ಗುಣಗಳಿದೆಯಲ್ಲ ಅದೆಲ್ಲ ಒಂದು ಸೈನ್ಯ ಸೇರ್ಲಿಕ್ಕೆ ಅನುಕೂಲತೆ ಕೊಡುತ್ತೆ ಮತ್ತು ಅದಕ್ಕೆ ಒಂದು ಟ್ರೈನಿಂಗ್ ಕೊಡುತ್ತೆ ಸೊ ಬೇರೆ ಮಕ್ಕಳಿಗಿಂತ ಯಾರು ಸೆಲೆಕ್ಷನ್ ಹೋಗ್ತಾರೆ ಆರ್ಮಿಗೆ ಅವ್ರಗಿಂತ ಎನ್ ಸಿ ಸಿ ಹುಡುಗರು ಚೆನ್ನಾಗಿ ಮಾಡ್ತಾರೆ ಯಾಕಂದ್ರೆ ಅವ್ರಿಗೆ ಮೊದಲಿಂದನೂ ಅದು ಫಿಸಿಕಲ್ ಫಿಟ್ನೆಸ್ ಆಗಲಿ ಅಥವಾ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಆಗಲಿ ಅಥವಾ ಕಾನ್ಫಿಡೆನ್ಸ್ ಆಗಲಿ ಅದೆಲ್ಲ ನಾವು ಕಳಿಸಿರ್ತೇವೆ ಮಕ್ಕಳಿಗೆ ಸೊ ಅವರು ಡೆಫಿನೆಟ್ಲಿ ಬೇರೆ ಮಕ್ಕಳಿಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅವರಿಗೆ ಸೆಲೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಸರ್ ಥ್ಯಾಂಕ್ ಯು